ಈ ಭಾರತ ದೇಶವನ್ನ ನಮ್ಮ ಭಾರತ ದೇಶ ನಮ್ಮ ಪ್ರಪಂಚದ ಹೇಳೋದಕ್ಕೆ ನಮಗೆ
ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಮಟ್ಟದ ಅಧ್ಯಕ್ಷರಾದಂಥ ಆಂಜನೇಯನವರೇ, ನಮ್ಮ
ಬಂದು ಅಲ್ಲೂ ಬಂದು ನಾವೆಲ್ಲ ಹೋಗ್ತಾ.
ಮುಖಂಡರುಗಳು ಈ ಒಂದು ವಿಜಯೋತ್ಸವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಈ ಒಂದು ದಿವಸ ಈ ಭೂಮಿ ಇರೋ ತನಕ ಶಾಶ್ವತವಾಗಿ ಉಳಿತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಈ ದೇಶದಲ್ಲಿ ಆಗ್ತಾ ಇದೆ. ಇವತ್ತು 12ನೇ ಶತಮಾನದಲ್ಲಿ ಬಸವಣ್ಣನವರನ್ನ ಜಗದ್ಗುರು ಅಂತ ಕರೀತಾ ಇದ್ರು. ಅದಾದ್ಮೇಲೆ ಈಗ 2024 ಅಂದ್ರೆ 21ನೇ ಶತಮಾನದಲ್ಲಿ ನರೇಂದ್ರ ಮೋದಿಜಿ ಅವರನ್ನ ಜಗದ್ಗುರು ಅಂತ ಕರೀತಾ ಇದ್ದಾರೆ. ಇದಕ್ಕೆ ಕಾರಣ ಅವರು ಇವತ್ತು ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಈ ಒಂದು ಭಾರತ ದೇಶ, ಇದು ಒಂದು ಹಿಂದೂ ರಾಷ್ಟ್ರವನ್ನ ಇವತ್ತು 10 ವರ್ಷ ಒಳ್ಳೆ ರೀತಿಯ ಆಡಳಿತವನ್ನು ಕೊಟ್ಟು ಇವತ್ತು ಆರ್ಥಿಕ ಪರಿಸ್ಥಿತಿ 5ನೇ ಸ್ಥಾನಕ್ಕೆ ತಂದಿರತಕ್ಕಂಥ ಒಬ್ಬ ಮಹಾನೀಯರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಇವತ್ತು ಏನಿವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮ್ಮ JDS ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷ ಎರಡೂ ಒಗ್ಗಟ್ಟಾಗಿ ಇವತ್ತು ನಮ್ಮ ರಾಜ್ಯದಿಂದ NDA ಮೈತ್ರಿಕೂಟದ 19 ಜನ ಅಭ್ಯರ್ಥಿಗಳನ್ನ ತಾವು ಏನು ಆಯ್ಕೆ ಮಾಡಿ ಕಳಿಸಿದಿರೋ ಈ ನಾಡಿನ ಸ್ವಾಭಿಮಾನ ಮತದಾರರಿಗೆ ನಾನು ತಲೆಬಾಗಿ ಎಲ್ರಿಗೂ ಧನ್ಯವಾದಗಳನ್ನ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ನನ್ನ ಒಂದು ಅನಿಸಿಕೆ ನಿಮ್ಮ ಮುಂದೆ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಈ ಒಂದು ರಾಜ್ಯದಲ್ಲಿ 19 ಜನ NDA ಅಭ್ಯರ್ಥಿಗಳು ಗೆಲ್ಲಕ್ಕೆ ಕಾರಣ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಯಾಕೆ ಈ ಮಾತು ಹೇಳಕ್ ಬಯಸ್ತಾ ಇದ್ದೀನಿ ಅಂದ್ರೆ, ಈ ರಾಜ್ಯದಲ್ಲಿ 2023 ವಿಧಾನಸಭೆ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಅವರಿಗೆ 135 ಜನ ಕಾಂಗ್ರೆಸ್ ಶಾಸಕರನ್ನು ಗೆಲ್ಲಿಸಿ ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಅವರು ಜನರ ಪರವಾಗಿ ಕೆಲಸ ಮಾಡಿಲ್ಲ, ಅಭಿವೃದ್ಧಿ ಪರವಾಗಿ ಕೆಲಸ ಮಾಡಿಲ್ಲ. ಅವ್ರು ಮಾಡಿದ ಒಂದೇ ಕೆಲಸ, ಈ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷವನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕಂತ ಅವ್ರು ಮಾಡಿರ್ತಕ್ಕಂಥ ಒಂದು ರಾಜಕಾರಣ. ಮತ್ತೆ ದೇವೇಗೌಡರ ಕುಟುಂಬನ ಸಂಪೂರ್ಣವಾಗಿ ಜೆಡಿಎಸ್ ಪಕ್ಷದ ಜೊತೆಗೆ ಆ ಕುಟುಂಬವನ್ನು ನಾಶ ಮಾಡ್ಬೇಕಂತ ಹೊರಟು ಅದಕ್ಕೆ ತಕ್ಕ ಉತ್ತರ ಈ ನಾಡಿನ ಜನತೆ ಕೊಟ್ಟವ್ರೆ. ಆ ಜನತೆಗೆ ನಾನು ಧನ್ಯವಾದಗಳನ್ನ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ NDA ಪಕ್ಷಕ್ಕೆ, ವಿಶೇಷವಾಗಿ ಜೆಡಿಎಸ್ ಪಕ್ಷಕ್ಕೆ ಇವತ್ತು ಒಂದು ವಿಜೃಂಭಣೆ ಮಾಡ್ತಕ್ಕಂಥ ಈ ರಾಜ್ಯದಲ್ಲಿ ನಾವು ಮಾಡ್ಬೇಕಾಗ್ತದೆ. ಯಾಕೆ ಮಾಡ್ಬೇಕಾಗ್ತದೆ ಅಂದ್ರೆ, ಇವತ್ತು ಈ ರಾಜ್ಯದಲ್ಲಿ ಒಬ್ಬ ರೈತರ ಕಣ್ಮಣಿ, ಈ ರಾಜ್ಯದಲ್ಲಿ ಒಂದು ಅಲ್ಪಾವಧಿ ಅಧಿಕಾರದಲ್ಲಿ 2006ರಲ್ಲಿ ಕುಮಾರಣ್ಣವರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ, 2018ರಲ್ಲಿ ಕೇವಲ 14 ತಿಂಗಳು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಅವರು ಮಾಡಿರ್ತಕ್ಕಂಥ ರೈತರ ಪರವಾಗಿ ಕೆಲಸಗಳು, ಅವರು ಕೊಟ್ಟಿರ್ತಕ್ಕಂಥ ಒಳ್ಳೊಳ್ಳೆ ಯೋಜನೆಗಳನ್ನ ನೋಡಿ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು, ಈ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಇವತ್ತು ನಮ್ಮ ಕುಮಾರಣ್ಣ ಅವ್ರನ್ನ ವಿಶ್ವಾಸ ತಗೊಂಡು ಅವರು ಕೇಂದ್ರದಲ್ಲಿ ಅವ್ರನ್ನ ಸಚಿವರು ಮಾಡ್ತಾ ಇದ್ದಾರೆ. ನಾನು ಈ ರಾಜ್ಯದ ಜೆಡಿಎಸ್ ಪಕ್ಷದ ಪರವಾಗಿ ಆ ಮಹಾನಾಯಕರಿಗೆ ನನ್ನ ತಲೆಬಾಗಿ ನನ್ನ ಧನ್ಯವಾದಗಳನ್ನು ಹೇಳಕ್ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ಬಯಲುಸೀಮೆಯಲ್ಲಿ ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ತುಮಕೂರು ಇರ್ಬೋದು, ಚಿತ್ರದುರ್ಗ, ಈ 4 ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ NDA ಮೈತ್ರಿಕೂಟದ ಅಭ್ಯರ್ಥಿಗಳು ತಾವು ಅಧಿಕಾರ ಕೊಟ್ಟಿದ್ದೀರಿ. ಮುಂದೆ ಈ ಬಯಲುಸೀಮೆಗೆ ವಿಶೇಷವಾಗಿ ಇವತ್ತು ನಮ್ಗೆ ಇರ್ತಕ್ಕಂಥ ಸಮಸ್ಯೆ ನೀರಾವರಿ ಸಮಸ್ಯೆ, ಮುಂದೆ ಎಲ್ಲಾ ಸದಸ್ಯರುಗಳನ್ನು ಕರ್ಕೊಂಡು ನಮ್ಮ ಪಕ್ಷದ ವರಿಷ್ಠರಾದ ದೇವೇಗೌಡರು ಮೊನ್ನೆ ನಡೆದಂತ ಒಂದು ಸಭೆಯಲ್ಲಿ ಅವರು ಹೇಳಿದ್ದಾರೆ, ನರೇಂದ್ರ ಮೋದಿಜಿ ಅವರು ಮುಂದೆ ಹೇಳಿದ್ದಾರೆ, ಈ ಒಂದು ಬಯಲುಸೀಮೆಗೆ ನೀವು ಶಾಶ್ವತವಾಗಿ ನೀರು ಕೊಡ್ಬೇಕಂತೇಳಿ. ನಾವು ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕತೆಯಿಂದ ಈ ಒಂದು ಜನಗಳು ಮಾಡಿರೋ ಒಂದು ಆಶೀರ್ವಾದವನ್ನ ದುರುಪಯೋಗ ಆಗದೆ ಈ ಒಂದು ಬಯಲುಸೀಮೆಗೆ ಶಾಶ್ವತವಾಗಿ ನೀರ್ ತರ್ತಕ್ಕಂಥ ಕೆಲಸ ನಾವು ಪ್ರಾಮಾಣಿಕತೆಯಿಂದ ನಾವು ಮಾಡ್ತೀವಿ ಅಂತ ಹೇಳ್ತಾ, ಏನಿವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ದಯಮಾಡಿ ಇನ್ನಾದ್ರೂ ನಿಲ್ಲಿಸಿ ಮುಂದೆ ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ, ಈ ರಾಜ್ಯದ ಬಡವರ ಬಗ್ಗೆ ಮುಂದೆ ಅಭಿವೃದ್ಧಿ ಕೆಲಸಗಳು ಮಾಡಿದ್ರೆ ಒಳ್ಳೇದಂತ ಈ ಸಂದರ್ಭದಲ್ಲಿ ನಮ್ಮ ಮಾಧ್ಯಮಗಳ ಮುಖಾಂತರ ಅವರ ಗಮನ ತರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ಇರ್ತಕ್ಕಂಥದ್ದು, ಆಸೆ ಇರ್ತಕ್ಕಂಥದ್ದು ಕೃಷಿ ರೈತರು. ಆ ಖಾತೆ ಏನಾದ್ರು ಅವ್ರು ಕೊಟ್ಬಿಟ್ರೆ ನಮ್ಮಲ್ಲಿ ಏನಾದ್ರು ಇರ್ತಕ್ಕಂಥ ಈ ಕೋಲಾರ, ಚಿಕ್ಕಬಳ್ಳಾಪುರ ಬಯಲುಸೀಮೆ ಪ್ರಾಬ್ಲಮ್ ಏನೆಲ್ಲ ಏನೆಲ್ಲ ಹೇಳುದು, ಈಗ ರವೀಂದ್ರ ಇಷ್ಟೊತ್ತು ಹೇಳುದು ಏನೆಲ್ಲ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆಲ್ಲ CM ಆದ್ರೂ ಮಾಡೋಕ್ಕಾಗಲ್ಲ ಅಂತ ಕೆಲಸ ಮಾಡ್ತಕ್ಕಂಥ ಯೋಜನೆ ಕೆಲಸ ಮಾಡೋದಕ್ಕೆ ನಾವು ಅವರು ಎಲ್ಲ ಹೋಗಿ ಒಟ್ಟಿಗೆ ಅವ್ರ ಹತ್ರ ಕೂತು ಕೆಲಸ ಮಾಡ್ತಾರೆ.
ದೇವೇಗೌಡರು ಒಂದು ಎಕ್ಸಾಂಪಲ್ ಹೇಳ್ಬೇಕು. ಜಾತ್ಯತೀತ ಜನತಾದಳ ಅಂತ ಹೇಳಿ ಅವರು ಎಲ್ಲಾ ಜನತೆಗಳನ್ನ ಜಾತಿ ಯಾವ ಜಾತಿ ಅಂತ ಈ ಜಾತಿ ಯಾವ ಜಾತಿ ಹೇಳ್ದೆ ಅವರು ಇವತ್ತು ಜಾತ್ಯತೀತ ಜನತಾದಳ ಪಕ್ಷ ಕಟ್ಟಿದ್ರು ಕೂಡ ನಮ್ಮಲ್ಲಿರ್ತಕ್ಕಂಥ ವಿರೋಧ ಪಕ್ಷಗಳು ಎ ಟೀಮ್ ಅನ್ನೋದು, ಬಿ ಟೀಮ್ ಅನ್ನೋದು, ಜಾತಿ ಅನ್ನೋದು, ಅವರು ಮುಸ್ಲಿಂ ಅನ್ನೋದು, ಹಿಂದೂ ಅನ್ನೋದು, ದಲಿತ ಅನ್ನೋದು, ಸಂವಿಧಾನ ಅನ್ನೋದು, ಏನಕ್ಕೆ ಇದೆಲ್ಲ ಹೇಳ್ತಾರೆ ಅಂತ ಹೇಳಿದ್ರೆ ಅವ್ರು ಬೇಳೆ ಬೇಯಿಸ್ಕೊಳ್ಳೋಕೆ ಮಾತ್ರ.
ಪಾಯಿಂಟಾ?
ದೇವೇಗೌಡರು ತೀರ್ಮಾನ ಮಾಡಿದ್ರು. ಅವರು ಇರ್ತಕ್ಕಂಥ ಅರಿವು ರಾಜಕಾರಣದಲ್ಲಿ ನಮ್ಮ ಕರ್ನಾಟಕದಲ್ಲಿ ಇವತ್ತು ಯಾರಿಗೂ ಇಲ್ಲದೆ ಇರ್ತಕ್ಕಂಥದ್ದು ಗೊತ್ತಿರ್ತಕ್ಕಂಥ ವಿಷಯ. ಅವರೇ ತೀರ್ಮಾನ ಮಾಡಿ ಪ್ರಧಾನಮಂತ್ರಿಗಳಾಗಿದ್ದ ನರೇಂದ್ರ ಮೋದಿ ಅವರು ಸತತವಾಗಿ 3 ಬಾರಿ ಮುಖ್ಯಮಂತ್ರಿಗಳಾಗಿ, ಅದ್ರ ಜೊತೆಗೆ ಈಗ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ ಯಾರಾದ್ರೂ ಇದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಒಬ್ಬರೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ಮೆಚ್ಚಿಕೊಂಡು ಪಕ್ಷನ NDA ಜೊತೆಗೆ ಸೇರಿ ಇವತ್ತು ಇಡೀ ಕರ್ನಾಟಕದಲ್ಲಿ ಕೂಡ ದೇವೇಗೌಡರು ಕುಮಾರಣ್ಣ ಕೈ ಜೋಡಿಸಿದ್ದಕ್ಕೆ ಇವತ್ತು ಈ ಕಾಂಗ್ರೆಸ್ನ ಕಟ್ಟಾಗಿ ಒಟ್ಟಾಗಿ ಇವತ್ತು ಒಂದು 19 ಸೀಟ್ ಬರ್ತಕ್ಕಂಥ ಕಾರಣ ಆಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ದೇವೇಗೌಡರಿಗೂ, ಕುಮಾರಣ್ಣವ್ರಿಗೂ, ನಮ್ಮ ರವಣ್ಣವ್ರಿಗೂ, ಜನತಾದಳದವ್ರಿಗೂ, ನಮ್ಮ ಬಿಜೆಪಿ ಮುಖಂಡರಿಗೂ ಎಲ್ಲರಿಗೂ ಸಮಯ ಹಂಚ್ಕೋಬೇಕಂತ ಹೇಳಿ ಈ ಕಾರ್ಯಕ್ರಮ ಆಯೋಜಿಸಿ ತಾವೆಲ್ಲ ಬಂದಿರೋರಿಗೆ.